ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಪರೀಕ್ಷೆಯಲ್ಲಿ ನಿಮಗೆ ಗೊತ್ತಿರಬೇಕು, ಗಾದೆ ಮಾತುಗಳ ವಿಸ್ತರಣೆ ಅಥವಾ ವಿವರಣೆಯನ್ನು ಕೇಳಿರ್ತಾರೆ. ಈಗ ಅನೇಕ ಬಾರಿ ಕೇಳಿದಂತಹ ಒಂದು ಗಾದೆ ಮಾತಿನ ವಿಸ್ತರಣೆಯನ್ನು ಯಾವ ರೀತಿ ಮಾಡುವುದು ಅಂತ ನೋಡೋಣ. ತಾಳಿದವನು ಬಾಳಿಯಾನು. ತಾಳಿದವನು ಬಾಳಿಯಾನು ಅನ್ನುವುದು ಒಂದು ಪ್ರಸಿದ್ಧ ಗಾದೆ ಮಾತು. ಗಾದೆ ವೇದಗಳಿಗೆ ಸಮಾನ. ಗಾದೆ ಹಿರಿಯರು ಮತ್ತು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ನೋಡಿ, ಇದು ಜೀವನದ ಅನುಭವದಿಂದ ಬಂದಿರುವಂತಹ ನುಡಿಮುತ್ತುಗಳು ಇವು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ನೋಡಿ, ಪ್ರತಿಯೊಂದು ಗಾದೆಗೂ ಈ ಮಾತುಗಳನ್ನು ನೀವು ಬರೀಬಹುದು. ಗಾದೆಗಳು ಆಕಾರದಲ್ಲಿ ವಾಮನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ನಿಮಗೆ ಈ ಪದಗಳು ನೆನಪಾಗಲಿಲ್ಲ ಅಂದರೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವ ಹಾಗೆ ಗಾದೆಗಳು ಸಣ್ಣದಿದ್ದರೂ ಚಿಕ್ಕದಿದ್ದರೂ ಅರ್ಥದಲ್ಲಿ ತುಂಬ ದೊಡ್ಡವಿವೆ ಅಂತ ಕೂಡ ನೀವು ಬರೀಬಹುದು ನಿಮ್ಮದೇ ಮಾತುಗಳಲ್ಲಿ. ತಾಳಿದವನು ಬಾಳಿಯಾನು ಎಂಬ ಈ ಮೇಲಿನ ಗಾದೆಯು ಪ್ರಸಿದ್ಧವಾಗಿದೆ. ತಾಳುವಿಕೆಗಿಂತ ಬೇರೊಂದು ತಪಸ್ಸಿಲ್ಲ. ತಾಳ್ಮೆಯೇ ನಿಜವಾದ ತಪಸ್ಸು. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಎಂದಿದ್ದಾರೆ ಕನಕದಾಸರು. ಅಂದರೆ ನಮಗೆ ಒಳ್ಳೆಯದಾಗ್ತದೆ ಅಂತ ನಾವು ತಾಳಬೇಕು, ಆತಂಕಕ್ಕೆ ಒಳಗಾಗಬಾರ್ದು ಅಂತ ಕನಕದಾಸರು ಕೂಡ ಹೇಳಿದ್ದಾರೆ. ಶಬರಿ ತಾಳ್ಮೆಯಿಂದ ಸಾಕಷ್ಟು ವರ್ಷಗಳು ಕಾದಿದ್ದಕ್ಕೂ ಶ್ರೀರಾಮನ ದರ್ಶನದಿಂದ ಮುಕ್ತಿ ದೊರೆಯಿತು. ತಾಳ್ಮೆಯಿಂದ ಯೋಚಿಸಿದ ಧರ್ಮಬುದ್ಧಿ ಸತ್ಯವನ್ನು ತೋರಿಸಿದನು. ನೋಡಿ, ಇಲ್ಲಿ ಒಂದೆರಡು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಶಬರಿ ರಾಮನನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ನೆನೀತಾ ಬಹಳ ವರ್ಷಗಳವರೆಗೆ ಕಾಯ್ತಾಳೆ. ನಂತರ ಒಂದು ದಿನ ರಾಮನ ದರ್ಶನ ಅವಳಿಗೆ ಆಗಿ ಅವಳಿಗೆ ಮುಕ್ತಿ ದೊರೀತದೆ. ಅದೇ ರೀತಿ ಒಂದು ವೃಕ್ಷ ಸಾಕ್ಷಿ ಎನ್ನುವ ಕಥೆಯಲ್ಲಿ ದುಷ್ಟಬುದ್ಧಿ ಮತ್ತು ಧರ್ಮಬುದ್ಧಿ ಎನ್ನುವಂತಹ ಗೆಳೆಯರಿರ್ತಾರೆ. ತಾಳ್ಮೆಯಿಂದ ಯೋಚಿಸಿ ಧರ್ಮಬುದ್ಧಿ ಸತ್ಯ ಏನು ಅನ್ನುವುದನ್ನು ಧರ್ಮಾಧಿಕಾರಿಗಳಿಗೆ ತೋರಿಸ್ತಾನೆ. ಆ ಕಥೆಯನ್ನು ನೀವು ಕೇಳಿದ್ದೀರ. ಆದ್ದರಿಂದ ತಾಳ್ಮೆ ಬಹಳ ಮುಖ್ಯವಾದ ವಸ್ತು ಇದ್ದ ಹಾಗೆ. ಗಿಡ ನೆಟ್ಟ ಕೂಡಲೇ ಮರವಾಗಿ ಫಲ ಬಿಡಬೇಕು ಎಂದರೆ ಸಾಧ್ಯವಿಲ್ಲ. ಈಗ ನಿಮ್ಗೆ ಗೊತ್ತಿರಬೇಕು, ಒಂದು ಸಸಿ ನೆಟ್ಟ ಕೂಡಲೇ ಅದಕ್ಕೆ ನಾವು ನೀರು ಹಾಕಬೇಕು, ಗೊಬ್ಬರ ಹಾಕಬೇಕು, ಬಹಳ ವರ್ಷಗಳವರೆಗೆ ಕಾಯಬೇಕು. ಆವಾಗ ಅದು ಹೂವು ಹಣ್ಣು ಕೊಟ್ಟು ಒಂದು ಫಲವನ್ನು ಕೊಡ್ತದೆ.
ಆದ ಕಾರಣ ಯಾವುದೂ ತಕ್ಷಣಕ್ಕೆ ಸಾಧ್ಯವಿಲ್ಲ. ಸಂಗೀತ ಅಭ್ಯಾಸ ಮಾಡಿದರೆ ಒಂದೇ ತಿಂಗಳಿನಲ್ಲಿ ಕಚೇರಿ ನೀಡುವಂತಾಗಬೇಕು ಎನ್ನುವುದು ಸಾಧ್ಯವಿಲ್ಲ. ನಿಮ್ಗೆ ಗೊತ್ತಿರಬೇಕು, ಕಚೇರಿ ಅಂತಂದರೆ ಸ್ಟೇಜ್ ಮೇಲೆ ಹೋಗಿ ಒಂದು ತಮ್ಮ ಕಲೆಯನ್ನು, ತಮ್ಮ ಸಂಗೀತವನ್ನು ಪ್ರದರ್ಶಿಸುವುದು. ಹಾಗೆ ಒಂದೇ ತಿಂಗಳಿನಲ್ಲಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ಅಷ್ಟೊಂದು ಒಂದು ಪರ್ಫೆಕ್ಷನ್, ಒಂದು ಸಿದ್ಧತೆ ಅವರಿಗೆ ತಕ್ಷಣಕ್ಕೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಪ್ರತಿಯೊಂದು ಸಾಧನೆಯಲ್ಲೂ ತಾಳ್ಮೆ ಬೇಕಾ ಬೇಕು. ಹಾಗಾದರೆ ತಾಳ್ಮೆ ಎನ್ನುವುದು ಆಮೆಗತಿಯಲ್ಲಿ ಸಾಗುವುದು ಎಂದು ಅರ್ಥವೇ? ಅಂದರೆ ಏನಿದು ತಾಳ್ಮೆ? ತಾಳ್ಮೆ ಅಂದರೆ ಆಮೆಗತಿಯಲ್ಲಿ ಸಾಗುವುದು ಎಂದು ಅರ್ಥವೇ? ಇಲ್ಲ. ಯಾವುದೇ ಒಂದು ಸಾಧನೆಯನ್ನು ಪರಿಪೂರ್ಣತೆಯಿಂದ ಸಾಧಿಸಲು ಬೇಕಾಗುವ ಸಮಯವೇ, ಶಕ್ತಿಯೇ ತಾಳ್ಮೆ. ತಾಳ್ಮೆಯಿಂದ ನಾವು ಸಾಧಿಸಿದಾಗ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಮಧ್ಯದಲ್ಲಿಯೇ ತಾಳ್ಮೆಗೆಟ್ಟರೆ ಏನನ್ನೂ ಸಾಧಿಸಲು ಆಗುವುದಿಲ್ಲ. ನಾವು ಯಾ ಏನನ್ನಾದರೂ ಒಂದು ತೋರಿಸ್ಬೇಕು, ನಮ್ಮ ಒಂದು ಸಾಧನೆಯನ್ನು ಜಗತ್ತಿಗೆ ತೋರಿಸ್ಬೇಕು. ನಾವು ಯಾವುದೇ ಒಂದು ಕೆಲಸವನ್ನು ಸಾಧಿಸಬೇಕಂದ್ರೆ ತಾಳ್ಮೆಯಿಂದ ನಾವು ಕಾಯಬೇಕಾಗ್ತದೆ. ಮಧ್ಯದಲ್ಲೇ ನಾವು ತಾಳ್ಮೆಗೆಟ್ಟರೆ ಏನನ್ನೂ ಸಾಧಿಸಲು ಆಗುವುದಿಲ್ಲ. ಇದು ತಾಳಿದವನು ಬಾಳಿಯಾನು. ಆದ್ದರಿಂದ ನಾವು ಜೀವನದಲ್ಲಿ ಯಶಸ್ಸು ಪಡೆಯಲು ನಮ್ಮಲ್ಲಿ ಇರಬೇಕಾದ ಅತ್ಯಮೂಲ್ಯವಾದ ಸಂಪತ್ತು ಎಂದರೆ ತಾಳ್ಮೆ. ತಾಳಿದವನು ಬಾಳಿಯಾನು ಎಂಬ ಈ ಗಾದೆ ಮಾತು ಆದ್ದರಿಂದಲೇ ಪ್ರಸಿದ್ಧವಾಗಿದೆ. ಹೀಗೆ ಅತ್ಯಂತ ನಿಮ್ಮ ಪರೀಕ್ಷೆಗೆ ಬರುವಂತಹ, ಕೇಳುವಂತಹ ಮುಖ್ಯವಾದ ಗಾದೆ ಮಾತುಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಕೂಡ ನಾನು ಹೇಳಲಿದ್ದು, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡುವ ವಿಡಿಯೋಗಳನ್ನು ನಿರಂತರವಾಗಿ ನೋಡಿ. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.